Air India A I one seven one plane ಪತನಕ್ಕೆ ಸಂಬಂಧಪಟ್ಟಂತೆ ನೀವೀಗಾಗಲೇ ಸಾಕಷ್ಟು ಥಿಯರಿಗಳನ್ನ ಕೇಳಿದ್ದೀರಾ. ಆದ್ರೆ ಈಗ ಶಾಕಿಂಗ್ ನ್ಯೂಸ್ ಹೊರಗೆ ಬರ್ತಾ ಇರೋದು, ಎರಡೆರಡು ಇಂಜಿನ್ ಇರ್ತಕ್ಕಂತ ಪ್ಲೇನು ಅಚಾನಕ್ ಆಗಿ ಇಂಜಿನ್ ಬಂದ್ ಆಗೋದಿಕ್ಕೆ, ಕೆಲಸ ನಿಲ್ಸೋದಿಕ್ಕೆ ಕಾರಣ ಏನು? ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋ ಟೀಮು ಈ ಆಂಗಲ್ ನಿಂದ ಸಹ ತನಿಖೆ ಮಾಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲಂಡನ್ ನಲ್ಲೂ ಒಮ್ಮೆ ಹೀಗೆ ಆಗಿತ್ತು. ಆ ಘಟನೆಯ ಜೊತೆಗೆ Air India one seven one crash ಅನ್ನ ಕಂಪೇರ್ ಮಾಡಿ ನೋಡಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲಂಡನ್ ನ ಗ್ಯಾಟ್ವಿಕ್ ಏರ್ಪೋರ್ಟ್ ಇಂದ ಒಂದು ಪ್ಲೇನ್ ಟೇಕ್ ಆಫ್ ಆಗುತ್ತೆ. ಅದು A three two one. Take off ಆದ ಕೆಲವೇ ಸೆಕೆಂಡ್ಗಳಲ್ಲಿ ಅದರ ಎರಡು ಇಂಜಿನ್ಗಳು ಕೆಲಸ ಮಾಡೋದು ನಿಲ್ಲಿಸುತ್ತೆ. ಆಗ ಸಹ ಪೈಲಟ್ಗಳು ಎಟಿಸಿಗೆ ಮೇಡೆ ಕಾಲ್ ಕೊಟ್ಟಿದ್ರು. ಅವರ ಅದೃಷ್ಟ ಚೆನ್ನಾಗಿತ್ತು, ಟೇಕ್ ಆಫ್ ಆದ ಹನ್ನೊಂದು ನಿಮಿಷಗಳ ನಂತರ ಸುರಕ್ಷಿತವಾಗಿ ಪ್ಲೇನ್ ಅನ್ನ ಲ್ಯಾಂಡ್ ಮಾಡಿಸಲಾಗಿತ್ತು. ಆದ್ರೆ ಆ ಅದೃಷ್ಟ A I one seven one Air India ಪ್ಲೇನ್ಗೆ ಇರಲಿಲ್ಲ. ಆಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅದರ ತನಿಖೆ ಮಾಡಿದಾಗ ಹೊರಬಂದಿದ್ದ ಅಂಶ, ಅದರ ಫ್ಯೂಯಲ್ ನಲ್ಲಿ ನೀರಿನ ಅಂಶಗಳು ಕಂಡು ಬಂದಿತ್ತು. ಅಷ್ಟೇ ಅಲ್ಲ, ತುಕ್ಕು ರಸ್ಟಿನ ಅಂಶಗಳು ಸಹ ಕಂಡು ಬಂದಿತ್ತು. ಈಗ ಅಹಮದಾಬಾದ್ ಏರ್ಕ್ರಾಫ್ಟ್ ನ ಕ್ರಾಶ್ ಅಲ್ಲೂ ಸಹ ಅದೇ ಅಂಶಗಳು ಇರಬಹುದಾ ಅಂತ ತನಿಖೆ ಆಗ್ತಾ ಇರೋದು. ಯಾಕಂದ್ರೆ ಇನ್ನೂರ ನಲವತ್ತೆರಡರ ಪೈಕಿ ಇನ್ನೂರ ನಲವತ್ತೊಂದು ಜನ ಪ್ಲೇನ್ ಅಲ್ಲಿದ್ದವರು ಸಾವನ್ನಪ್ಪಿರೋದು. ತಮ್ಮದಲ್ಲದ ತಪ್ಪಿಗೆ ಊಟಕ್ಕೆ ಅಂತ ಸೇರಿದ್ದ ಡಾಕ್ಟರ್ ಹಾಸ್ಟೆಲ್ ನ ಡಾಕ್ಟರ್ಗಳು ಸಾವನ್ನಪ್ತಾರೆ. ಕಡೆಯ ಕೆಲವು ಸೆಕೆಂಡ್ಗಳಲ್ಲಿ A I one seven one cockpit ಅಲ್ಲಿ ಯಾವ ಸಿಚುವೇಶನ್ ಇರಬಹುದು? ಮೇಲಿನ ಮಾಹಿತಿಗಳ ಪ್ರಕಾರ ಎಟಿಸಿ ಜೊತೆಗೆ ಕನ್ವರ್ಸೇಷನ್ ಮಾಡಿರೋದು, ಪವರ್ ಸಿಗ್ತಾ ಇಲ್ಲ, ಪ್ಲೇನು ಮೇಲಕ್ಕೆ ಹೋಗ್ತಾ ಇಲ್ಲ ಅಂತ. ಅದಾದ ನಂತರ ಪೈಲಟ್ಗಳು ಮತ್ತು ಎಟಿಸಿ ಜೊತೆಗಿನ ಸಂಪರ್ಕ ಕಡಿತವಾಗಿತ್ತು. ಕಡೆಯ ಅರವತ್ತು ಸೆಕೆಂಡ್ಗಳಲ್ಲಿ ಆಗಿದ್ದಾದ್ರೂ ಏನು? ಎಲ್ಲವನ್ನು ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡಿ ಹೇಳ್ತೀನಿ ಸ್ನೇಹಿತರೆ. ಬೋಯಿಂಗ್ ಸಣ್ಣ ಪುಟ್ಟ ವಿಮಾನಯಾನ ಕಂಪನಿ ಅಲ್ಲ. ಸಾವಿರಾರು ಬೋಯಿಂಗ್ ಏರ್ಕ್ರಾಫ್ಟ್ಗಳು ದಿನಂಪ್ರತಿ ಹಾರಾಟ ಮಾಡ್ತವೆ. ಇಂಗ್ಲಿಷ್ ಅಲ್ಲಿ ಇವನ್ನ ಲಾಂಗ್ ಹೌಲ್ ಫ್ಲೈಟ್ಸ್ ಅಂತಾರೆ. ನನಗೆ ಗೊತ್ತಿರೋ ಪ್ರಕಾರ ಏರ್ ಇಂಡಿಯಾ ಬಳಿ ಎರಡ್ ಸಾವಿರದ ಹದಿನಾಲ್ಕರಿಂದಲೂ ಇದಾವೆ. ಈಗಲೂ ಏರ್ ಇಂಡಿಯಾ ಬಳಿ ಮೂವತ್ತಕ್ಕೂ ಅಧಿಕ ಹಾರಾಡುವ ಸ್ಥಿತಿಯ ಏರ್ಕ್ರಾಫ್ಟ್ ಗಳಿದಾವೆ ಬೋಯಿಂಗ್ ಇಂದು. ನಾನೇ ಈ ಹಿಂದೆ ಹೇಳಿದ್ದೆ, ಪೈಲಟ್ಗಳ ಅನುಭವ ಬಹಳ ದೊಡ್ಡ ಮ್ಯಾಟರ್ ಆಗುತ್ತೆ. ಇಲ್ಲಿ ಕ್ಯಾಪ್ಟನ್ ಸಬರ್ವಾಲ್ ಮತ್ತು ಅವರ ಕೋ ಪೈಲಟ್ ಇಬ್ಬರ ಅನುಭವವನ್ನು ಸೇರಿಸಿದ್ರು ಒಂಬತ್ತು ಸಾವಿರ ಗಂಟೆಗಳಷ್ಟು ಹಾರಾಟದ ಅನುಭವ ಇರ್ತಕ್ಕಂಥವ್ರು ಇಬ್ರು ಪೈಲಟ್ಗಳು. ಇಷ್ಟಾದ್ರೂ ಇಂತಹ ದುರ್ಘಟನೆ ಆಗುತ್ತೆ ಅಂದ್ರೆ ಏನೋ ತಪ್ಪಾಗಿದೆ, ಯಾರಿಂದಲೋ ತಪ್ಪಾಗಿದೆ. ಹಾಗಾದ್ರೆ ಕಡೆಯ ಅರವತ್ತು ಸೆಕೆಂಡ್ಗಳಲ್ಲಿ ಏನಾಯ್ತು? ನೀವೆಲ್ಲ ಕೇಳಿರ್ತೀರ ಸಾಕಷ್ಟು ಥಿಯರೀಸ್ ನ. ಅದು ಟೆಕ್ನಿಕಲ್ ಫಾಲ್ಟ್ ಇರ್ಬೋದು, ಬರ್ಡ್ ಹಿಟ್ ಇರ್ಬೋದು, ಪೈಲಟ್ ಹ್ಯೂಮನ್ ಎರರ್ ಇರ್ಬೋದು. ನೀವು ಒಂದು ವಿಷಯ ನೆನ್ಪಿಟ್ಕೊಂಡಿರ್ಬೇಕು, ಬೋಯಿಂಗ್ ಅನ್ನೋದು ದೊಡ್ಡ ವಿಮಾನಯಾನ ಸಂಸ್ಥೆ, ಏರ್ ಇಂಡಿಯಾ ಸಹ ದೊಡ್ಡ ಸಂಸ್ಥೆ. ಪೈಲಟ್ಗಳು ಬದುಕಿಲ್ಲ, ಎಲ್ಲವನ್ನ ಪೈಲಟ್ಗಳ ತಲೆಗೆ ಕಟ್ಟಿ ತಮ್ಮ ಇನ್ಶೂರೆನ್ಸ್ ನ ಆರಾಮಾಗಿ ಪಡೆದು ಮತ್ತೆ ಈ ಕಂಪನಿಗಳು ಯಥಾರೀತಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಂದ್ರೆ ಆ ಕಂಪನಿಗಳು ಸೇಫ್ ಆಗೋದಕ್ಕೆ ನೋಡ್ತವೆ. ಒಂದು ವೇಳೆ ಏರ್ ಕ್ರಾಫ್ಟ್ ಎರರು ಏರ್ ಇಂಡಿಯಾ ಕಂಪನಿ ಸೈಡ್ ಇಂದ ಆಗಿರೋ ಎರರು ಅಂತ ಗೊತ್ತಾದ್ರೆ ಇನ್ಶೂರೆನ್ಸ್ ಸಿಗೋದಿಲ್ಲ. ನಾನೀಗಾಗ್ಲೇ ನಿಮ್ಗೆ ಹೇಳಿದ್ದೆ, ಮೇಡೆ ಕಾಲ್ನ ಯಾವಾಗ ಕೊಡ್ತಾರೆ, ಅದರ ಇಂಪಾರ್ಟೆನ್ಸ್ ಏನು ಅಂತ. ವಿಷಮ ಪರಿಸ್ಥಿತಿನಲ್ಲಿ ಯಾವುದು ನಮ್ ಕೈಲಿಲ್ಲ, ಎಲ್ಲವೂ ಕೈ ಮೀರಿ ಹೋಗ್ತಾ ಇದೆ ಅನ್ನುವ ಸಂದರ್ಭದಲ್ಲಿ ಮಾತ್ರ ಮೇಡೆ ಕಾಲ್ ಕೊಡೋದು. ಕಾಕ್ಪಿಟ್ ನ ರೆಕಾರ್ಡರ್ ಅಲ್ಲಿ ರೆಕಾರ್ಡ್ ಆಗಿರುವ ಶಬ್ದಗಳು mayday mayday mayday, no power no thrust going down, ಇದಷ್ಟೇ ರೆಕಾರ್ಡ್ ಆಗಿರೋದು. ಇದರ ನಂತರ ಸಂಭಾಷಣೆ ಸಾಧ್ಯನೇ ಆಗಿಲ್ಲ. ಎ ಟಿ ಸಿ ಜೊತೆಗೆ ಕಟ್ ಆಗೋಗಿತ್ತು ಕಾಲು. ಅಲರ್ಟ್ ಸಿಚುವೇಶನ್ ನಲ್ಲಿ ಪೈಲಟ್ ಗಳಿಂದ ಇನ್ನೇನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಮ್ಮನ್ನ ಬಚಾವ್ ಮಾಡೋದು ಯಾರಾದ್ರೂ ಇದ್ರೆ ಅದು ಎ ಟಿ ಸಿ ಇಂದ ಮಾತ್ರ, ಅಂದ್ರೆ ಏರ್ ಕ್ರಾಫ್ಟ್ ಟ್ರಾಫಿಕ್ ಕಂಟ್ರೋಲ್ ಅವರಿಂದ ಮಾತ್ರ ಸಾಧ್ಯ ಅನ್ನುವ ಪರಿಸ್ಥಿತಿನಲ್ಲಿ ಮೇಡೆ ಕಾಲ್ ಕೊಡೋದು. ನೋ ಥ್ರಸ್ಟ್ ಅಂತ ಹೇಳಿದ್ರೆ, ಥ್ರಸ್ಟ್ ಅಂದ್ರೆ ಆ ಮಷೀನು ಅಂದ್ರೆ ಏರೋಪ್ಲೇನು ಮುಂದಕ್ಕೆ ಹೋಗೋದಕ್ಕೆ ಬೇಕಾದ ಬಲ. ನಾನು ಈ ಹಿಂದೆನೆ ನಿಮ್ಗೆ ಹೇಳಿದ್ದೆ, ಏರ್ ಕ್ರಾಫ್ಟ್ ಗಾಳಿನಲ್ಲಿ ಹಾರಾಡುತ್ತೆ ಅಂದ್ರೆ ಅದರ ಮೇಲೆ ನಾಲ್ಕು ಶಕ್ತಿಗಳ ಬಲ ಇರುತ್ತೆ. ಲಿಫ್ಟ್, ಥ್ರಸ್ಟ್, ಡ್ರ್ಯಾಗು ಮತ್ತೆ ವೈಟು. ಥ್ರಸ್ಟ್ ಅಂದ್ರೆ ಅದು ಡ್ರೈವ್ ಮಾಡೋ ಫೋರ್ಸು, ಇಂಜಿನ್ ಇಂದ ಸಿಗುತ್ತೆ ಏರೋಪ್ಲೇನ್ಗೆ. ಪೈಲಟ್ ಹೇಳಿರೋದು ನೋ ಥ್ರಸ್ಟ್ ಅಂದ್ರೆ ಏರೋಪ್ಲೇನ್ ನ ಮುಂದಕ್ಕೆ ಪುಷ್ ಮಾಡೋದಕ್ಕೆ ಇಂಜಿನ್ ಇಂದ ಬಲ ಸಿಗ್ತಾ ಇಲ್ಲ ಅಂತ ಅರ್ಥ. ಮತ್ತೇಳಿರೋದೇನು ನೋ ಲಿಫ್ಟ್ ಅಂತ. ನೋ ಲಿಫ್ಟ್ ಅಂದ್ರೆ ಏರೋಪ್ಲೇನ್ ನ ಮೇಲಕ್ಕೆ ಕೊಂಡೊಯ್ಯುವ ಬಲ, ಆ ಶಕ್ತಿ ಸಹ ಇಂಜಿನ್ ಇಂದ ಸಿಗ್ತಾ ಇಲ್ಲ ಅಂತ ಹೇಳಿರೋದು. ಹಾಗಾದ್ರೆ ಉಳಿದಿದ್ದು ಎರಡು ಅಂಶ, ಒಂದು ಡ್ರ್ಯಾಗು, ಇನ್ನೊಂದು ವೆಯ್ಟು. ಅಂದ್ರೆ ಕನ್ಕ್ಲೂಷನ್ ಗೆ ನಾವು ಬರ್ಬೋದು, ಇಲ್ಲಿ ಏರ್ ಕ್ರಾಫ್ಟ್ ನ ಡ್ರ್ಯಾಗ್ ಜಾಸ್ತಿ ಆಗಿದೆ ಅಥವಾ ವೆಯ್ಟ್ ಜಾಸ್ತಿ ಆಗಿದೆ. ಏರ್ ಕ್ರಾಫ್ಟ್ ಗಾಳಿಯಲ್ಲಿ ಹಾರಾಡೋದಿಕ್ಕೆ ಲಿಫ್ಟ್, ಥ್ರಸ್ಟ್, ಡ್ರಾಗು ಮತ್ತು ವೆಯ್ಟು ಈ ನಾಲ್ಕು ಅಂಶಗಳ ಕಾಂಬಿನೇಷನ್ ಸರಿಯಾಗಿದ್ರೆ ಮಾತ್ರ ವಿಮಾನದ ಹಾರಾಟಕ್ಕೆ ಯಾವುದೇ ತೊಂದರೆ ಆಗೋದಿಲ್ಲ. ಈಗ ನಿಮಗೆ ಅರ್ಥ ಆಗಿರ್ಬೋದು, ಥ್ರಸ್ಟ್ ಮತ್ತು ಲಿಫ್ಟ್ ಸರಿಯಾದ ಪ್ರಮಾಣದಲ್ಲಿ ಸಿಗದೆ ಇರೋದ್ರಿಂದ ಡ್ರ್ಯಾಗು ಮತ್ತು ವೆಯ್ಟ್ ಅಲ್ಲಿ ವ್ಯತ್ಯಾಸ ಆಗಿದೆ. ಇದನ್ನೇ ಹೇಳೋದಕ್ಕೆ ಟ್ರೈ ಮಾಡಿರೋದು pilot, no thrust no lift going down ಅಂತ. ನೀವೇ ನೋಡಿ, ಏರೋಪ್ಲೇನು ಕೇವಲ ಆರ್ನೂರಿಂದ ಆರ್ನೂರ ಐವತ್ತು ಅಡಿ ಅಷ್ಟೇ ಹಾರಿದ್ದು. ಒಂದು ವೇಳೆ ಇಂಜಿನ್ ನಲ್ಲಿ ಏನಾದ್ರೂ ಟ್ರಬಲ್ ಆಗಿದ್ರೆ ಅದನ್ನ ತನ್ನ ಕೈಲಾದ್ರೆ ಸರಿ ಮಾಡೋದಿಕ್ಕೆ ಈವನ್ ಪ್ರಯತ್ನ ಮಾಡೋದಕ್ಕೂ ಟೈಮ್ ಸಿಕ್ಕಿಲ್ಲ. ಎಲ್ಲವೂ ಸ್ಪ್ಲಿಟ್ಸ್ ಆಫ್ ಸೆಕೆಂಡ್ ಅಲ್ಲೇ ಆಗೋಗೋದು. ಪ್ರಯಾಣಿಕರ ಜೀವದ ಪ್ರಶ್ನೆ ಅದು. ಏವಿಯೇಷನ್ ಇಂಡಸ್ಟ್ರಿನಲ್ಲಿ ತಪ್ಪುಗಳಿಗೆ ಎಕ್ಸ್ಕ್ಯೂಸೇ ಇಲ್ಲ. ಸ್ಪ್ಲಿಟ್ಸ್ ಆಫ್ ಸೆಕೆಂಡ್ಸ್ ಅಲ್ಲಿ ಡಿಸಿಷನ್ ಗಳನ್ನು ತೆಗೆದುಕೊಳ್ಬೇಕಾಗುತ್ತೆ. ಅವರು ಮಾಡುವ ಸಣ್ಣ ಪುಟ್ಟ ತಪ್ಪುಗಳು ಸಹ ಡಿಸಾಸ್ಟರ್ಗೆ ಕಾರಣ ಆಗುತ್ತೆ. ಈ ಕೇಸಲ್ಲೂ ಅದೇ ಆಗಿರೋದು. ಏರೋಪ್ಲೇನ್ ಟೇಕ್ ಆಫ್ ಆಗುತ್ತೆ. ಟೇಕ್ ಆಫ್ ಆದ ಮೇಲೆ ಲ್ಯಾಂಡಿಂಗ್ ಗೇರ್ಸು ಒಳಗೋಗ್ಬೇಕು ತಾನೆ. ನಿಯಮದ ಪ್ರಕಾರ ಟೇಕ್ ಆಫ್ ಆದ ನೂರು ಅಡಿ ಎತ್ತರಕ್ಕೆ ಏರೋಪ್ಲೇನ್ ಹೋದ ನಂತರ ಲ್ಯಾಂಡಿಂಗ್ ಗೇರ್ಗಳು, ವಿಮಾನದ ಗಾಲಿ ಒಳಗೋಗ್ಬೇಕು. ಇದನ್ನೇ ರೂಲ್ ಬುಕ್ ಹೇಳೋದು, ಎಸ್ ಒ ಪಿ ಹೇಳೋದು. ವಿಮಾನ ಆರ್ನೂರಿಂದ ಆರ್ನೂರ ಐವತ್ತು ಅಡಿ ಮೇಲಕ್ಕೆ ಹೋದ್ರೂ ಸಹ ಲ್ಯಾಂಡಿಂಗ್ ಗೇರ್ ಹೊರಗಡೆನೆ ಇತ್ತು. ಅಂದ್ರೆ ವಿಷಯ ಸ್ಪಷ್ಟ, ಕಾಕ್ಪಿಟ್ ನಲ್ಲಿ ಕುಳಿತ ಪೈಲಟ್ ಗಳಿಗೆ ಆಲ್ರೆಡಿ ಅನ್ಸೋದಕ್ಕೆ ಶುರುವಾಗಿತ್ತು, ಎಲ್ಲೋ ಏನೋ ಉಲ್ಟಾ ಹೊಡಿತಾ ಇದೆ ಅಂತ. ಅಂದ್ರೆ ಅನಾಹುತ ಆಗತ್ತೆ ಅನ್ನುವ ಇಂಡಿಕೇಶನ್ಸ್ ನ ಏರೋಪ್ಲೇನ್ ಕೊಟ್ಟಿರ್ಬೇಕು. ಆಗ ಪೈಲಟ್ ಗಳ ಮಧ್ಯೆ confusion state of mind create ಆಗಿರ್ಬೇಕು. ಅವರಲ್ಲೇ ದ್ವಂದ್ವ ಏನಾದ್ರೂ ಕ್ರಿಯೇಟ್ ಆಗಿಬಿಡ್ತಾ. ಆದ ಕಾರಣ ಲ್ಯಾಂಡಿಂಗ್ ಗೇರ್ ಒಳಗೆ ಎಳೆದುಕೊಳ್ಳೋದಿಕ್ಕೆ ಇನ್ಸ್ಟ್ರಕ್ಷನ್ ಕೊಡುವಲ್ಲಿ ಡಿಲೇ ಮಾಡಿದ್ದಾರೆ. ಯಾಕಂದ್ರೆ ಟೈಮೇ ಇಲ್ಲ ಅಲ್ಲಿ ಚೆಕ್ ಲಿಸ್ಟ್ ತೆಗೆದ್ಬಿಟ್ಟು ಎಲ್ಲವೂ ಸರಿಯಾಗಿ ಇದೆಯಾ ಇಲ್ವಾ ಅಂತ ನೋಡೋದಿಕ್ಕೆ. ನಿಮ್ಗೆ ನೆನಪಿರಲಿ, ಇಬ್ರು ಪೈಲಟ್ಗಳು ಇರ್ತಾರೆ ಕಾಕ್ಪಿಟ್ ಅಲ್ಲಿ. ಒಬ್ರು ಚೆಕ್ ಲಿಸ್ಟ್ ನ ಚಾಲೆಂಜ್ ಮಾಡ್ತಾರೆ, ಇನ್ನೊಬ್ರು ರೆಸ್ಪಾನ್ಸ್ ಮಾಡ್ತಾರೆ. ರನ್ವೇಗೆ ತರೋದಕ್ಕೂ ಮುಂಚೆನೆ ಒಂದು ಚೆಕ್ ಲಿಸ್ಟ್ ಇರುತ್ತೆ. ಆ ಎಲ್ಲ ಚೆಕ್ ಗಳನ್ನು ಮಾಡಲಾಗಿದೆಯಾ ಅಂತ ಕನ್ಫರ್ಮ್ ಮಾಡಿಕೊಂಡ ನಂತರವೇ ಏರ್ ಕ್ರಾಫ್ಟ್ ನ ಇಂಜಿನ್ ಆನ್ ಆಗೋದು, ರನ್ವೇಗೆ ತರೋದು. ಟೇಕ್ ಆಫ್ ಆದ ನಂತರ ಸಹ ಒಂದು ಚೆಕ್ ಲಿಸ್ಟ್ ಇರುತ್ತೆ. ಅದರಲ್ಲಿ ಎರಡು ರೀತಿಯ ಚೆಕ್ ಲಿಸ್ಟ್ ಇರುತ್ತಂತೆ. ಒಂದು ನಾರ್ಮಲ್ ಪ್ರೊಸೀಜರ್ ಚೆಕ್ ಲಿಸ್ಟ್, ಇನ್ನೊಂದು ಅಬ್ನಾರ್ಮಲ್ ಚೆಕ್ ಲಿಸ್ಟ್ ಅಂತ. ಏರ್ ಕ್ರಾಫ್ಟ್ ಅಲ್ಲಿ ಏನಾದ್ರೂ ದೋಷ ಕಾಣಿಸ್ತು ಅಂದ್ರೆ ಪೈಲಟ್ ಗಳು ರೆಫರ್ ಮಾಡೋದು ಅಬ್ನಾರ್ಮಲ್ ಚೆಕ್ ಲಿಸ್ಟ್ ಅಂತೆ. ಅದರಲ್ಲಿ ಎಲ್ಲವನ್ನು ಕಂಪ್ಲೀಟ್ ಆಗಿ ಬರ್ದಿರ್ತಾರಂತೆ. ಉದಾಹರಣೆಗೆ ಇಂಜಿನ್ ರಿಲೇಟೆಡ್ ಏನಾದ್ರೂ ಇಶ್ಯೂಸ್ ಇದ್ರೆ ಆ ಇಂಜಿನ್ ನ ಪೇಜಿಗೆ ಹೋಗಿ ಚೆಕ್ ಮಾಡೋದು. ಏರ್ ಕ್ರಾಫ್ಟ್ ನ ಹೈಡ್ರಾಲಿಕ್ ಸಿಸ್ಟಮ್ ರಿಲೇಟೆಡ್ ಏನಾದ್ರೂ ಇಶ್ಯೂಸ್ ಇದ್ರೆ ಆ ಹೈಡ್ರಾಲಿಕ್ ಸಿಸ್ಟಮ್ ರಿಲೇಟೆಡ್ ಪೇಜ್ ಹೋಗಿ ಚೆಕ್ ಮಾಡೋದು. ಈ ರೀತಿ ಒಂದೊಂದನ್ನಾಗಿ ಕಂಪ್ಲೀಟ್ ಮಾಡ್ತಾ ಬರಬೇಕು. ಎಡವಟ್ಟಾಗಿರೋದು ಇಲ್ಲಿ ಅಂತ ಹೇಳಲಾಗ್ತಾ ಇದೆ. ಪೈಲಟ್ ಗಳಿಗೆ ಸಫಿಶಿಯಂಟ್ ಆಗಿ ಟೈಮೇ ಸಿಕ್ಕಿಲ್ಲ. ನಾನು ಹೇಳ್ದೆ, ಲಂಡನ್ ನ ಒಂದು ವಿಮಾನ ಎರಡು ಇಂಜಿನ್ ಫೇಲ್ ಆದಾಗ್ಲೂ ಸಹ ಸೇಫ್ ಲ್ಯಾಂಡಿಂಗ್ ಆಗಿ ಬಚಾವಾಯ್ತು ಅಂತ. A I one seven one ವಿಮಾನಕ್ಕೆ ಅಟ್ಲೀಸ್ಟ್ ಗಾಳಿನಲ್ಲಿ ತೇಲೋದಕ್ಕೆ ಬೇಕಾದ ಥ್ರಸ್ಟ್ ಮತ್ತೆ ಲಿಫ್ಟ್ ಸಿಕ್ಕು ಫೈವ್ ಟು ಟೆನ್ ಮಿನಿಟ್ಸ್ ಆದ್ರೂ ಏರ್ಕ್ರಾಫ್ಟ್ ನ ಗಾಳಿನಲ್ಲಿ ಹಿಡಿದಿಟ್ಟುಕೊಳ್ಳುವಷ್ಟು ಶಕ್ತಿ ಸಿಕ್ಕಿದ್ರೂ ಪೈಲಟ್ಗಳು ಎ ಟಿ ಸಿ ಜೊತೆಗೆ ಸಂಪರ್ಕ ಸಾಧಿಸಿ ಅಟ್ಲೀಸ್ಟ್ ಒಂದು ಸೇಫ್ ಜಾಗದಲ್ಲಾದ್ರೂ ಕ್ರಾಶ್ ಆಗುವ ರೀತಿ ಮಾಡಬಹುದಾಗಿತ್ತು. ಆ ವಿಮಾನ ಏನು ಡಾಕ್ಟರ್ಸ್ ಹಾಸ್ಟೆಲ್ ನ ಮೇಲೆ ಬಿದ್ದು ಅಮಾಯಕ ಡಾಕ್ಟರ್ಸ್ ಗಳು ಬಲಿಯಾದ್ರಲ್ಲ, ಅದನ್ನು ತಪ್ಪಿಸಬಹುದಾಗಿತ್ತು. ಆಗುವಂತ ಲಾಸಸ್ ನ ಕೇವಲ ಏರ್ ಕ್ರಾಫ್ಟ್ ನಲ್ಲಿದ್ದವರಿಗೆ ಮಾತ್ರ ಸೀಮಿತಗೊಳಿಸಬಹುದಾಗಿತ್ತು. ಅಥವಾ ಇನ್ನೂ ಅವರ ಅದೃಷ್ಟ ಗಟ್ಟಿ ಇದ್ರೆ ಎಲ್ಲರನ್ನೂ ಬದುಕಿಸಲೂಬಹುದಿತ್ತು ಲಂಡನ್ನ ಏರ್ಕ್ರಾಫ್ಟ್ ನಲ್ಲಾದಂತೆ. ಆದ್ರೆ ಏನ್ ಮಾಡೋದು, ದುರದೃಷ್ಟ, ಆ ಅವಕಾಶನೇ ಸಿಗ್ಲಿಲ್ಲ A I one seven one aircraft ಗೆ. ನೀವು ಯೂಟ್ಯೂಬ್ ಅಲ್ಲಿ ನೋಡಿರ್ಬೋದು, ಡೆಬ್ರಿಸ್ ಅನ್ನುವ ಪೈಲಟ್ ಏರ್ ಇಂಡಿಯಾ ಏರ್ಕ್ರಾಫ್ಟ್ ನ ಪತನಕ್ಕೆ ಏನ್ ಕಾರಣ ಅಂತ. ಅವ್ರು ಹೇಳೋದು ಪೈಲಟ್ they ಎರರು, ಗೇರ್ ಅಪ್ ಮಾಡುವ ಬದಲು ಫ್ಲಾಪ್ ಅಪ್ ಮಾಡಿದ್ದಾರೆ, ಈ ರೀತಿ ಎಲ್ಲ ಅನಾಲಿಸಿಸ್ ಮಾಡಿದ್ದಾರೆ. ಇದನ್ನ ನಂಬೋದಿಕ್ಕೆ ಸಾಧ್ಯನಾ? ಯಾಕಂದ್ರೆ ಒಂಬತ್ತು ಸಾವಿರ ಗಂಟೆಯ ಹಾರಾಟದ ಅನುಭವ ಇರುವ ಅನುಭವಿ ಪೈಲಟ್ಗಳು ಅವರಿಗೆ ಫ್ಲಾಪ್ ಅಪ್ ಮಾಡೋ ಗೇರ್ ಯಾವುದು, ಗಿಯರ್ ಅಪ್ ಮಾಡೋ ಗೇರ್ ಯಾವುದು ಅಂತ ಗೊತ್ತಾಗಲ್ವಾ? ಗಾಲಿಗಳನ್ನು ಒಳಗೆಳೆದುಕೊಳ್ಳುವ ಗೇರ್ಗಳನ್ನು ಅಪ್ ಮಾಡುವ ಬದಲು ವಿಮಾನದ ರೆಕ್ಕೆಗಳು ಫ್ಲಿಪ್ ಫ್ಲಾಪ್ ಆಗುತ್ತಲ್ಲ, ಅದನ್ನ ಅಪ್ ಮಾಡಿದ್ರಿಂದ ದುರ್ಘಟನೆಯಾಯ್ತು ಅನ್ನುವ ಥಿಯರಿ ಇದು ಸ್ನೇಹಿತರೆ. ಅದು ಈಗಿನ ಅಡ್ವಾನ್ಸ್ಡ್ ಏರ್ಕ್ರಾಫ್ಟ್ಸ್ ಇದಾವಲ್ಲ, ಸಂಪೂರ್ಣ ಕಂಪ್ಯೂಟರ್ ಮಯ, ಸುಮಾರು ಐದು ನೂರಕ್ಕೂ ಹೆಚ್ಚು ಕಂಪ್ಯೂಟರ್ಸ್ ಗಳಿರುತ್ತೆ. ಇದು ಬಿಟ್ಟು ಸಾವಿರಕ್ಕೂ ಹೆಚ್ಚು ಮೈಕ್ರೋ ಕಂಪ್ಯೂಟರ್ಸ್ ಇರುತ್ತೆ. ಅಷ್ಟೇ ಅಲ್ಲ, ಒಂದು ವಿಮಾನದಲ್ಲಿ ನಾಲ್ಕು ಸಾವಿರಕ್ಕೂ ಅಧಿಕ ಮೈಕ್ರೋ ಸೆನ್ಸಾರ್ಸ್ ಗಳಿರುತ್ತೆ. ಇದೆಲ್ಲದನ್ನು ಪೈಲಟ್ ಮ್ಯಾನೇಜ್ ಮಾಡ್ಬೇಕಾಗತ್ತೆ. ಈ ಎಲ್ಲದಕ್ಕೆ ಸಂಬಂಧಪಟ್ಟ ಮಾಹಿತಿ ಆತನಿಗೆ ಸ್ಕ್ರೀನ್ ಮುಂದೆ ಕಾಣ್ತಾ ಇರುತ್ತೆ. ಅಲ್ಲೇನಾದ್ರೂ ಟೆಕ್ನಿಕಲ್ ಪಾಸಿಬಿಲಿಟೀಸ್ ಇರ್ಬೋದು, ಫ್ಲಾಪ್ಸ್ ಮೇಲಕ್ಕೆ ಹೋಗಿರೋದು, ಲ್ಯಾಂಡಿಂಗ್ ಗೇರ್ಸ್ ಒಳಗ್ ಹೋಗದೆ ಇರೋದು. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.